MLA ಅವ್ರ ಹತ್ರ ಎಲ್ಲ ಹೋಗಿ ಕೇಳಿ ಎಲ್ಲ ಮಾಡಿದ್ವಿ. ವರ್ಷನೂ ಹೋಗಿ ಕೇಳಿದ್ರು ಅವ್ರೇನಂತಾರೆ, ಮಾಡ್ಕೊಡೋಣಮ್ಮ ಅಂತಾರೆ. ಗೌರ್ಮೆಂಟ್ ಸೌಲಭ್ಯ ಯಾವುದೇ ಸಿಗ್ತಾ ಇಲ್ಲ.
ಸಾವಿರ ಸಲ ಅರ್ಜಿ ಕೊಟ್ಟು ಕೊಟ್ಟು ಬಂದ್ವಿ, ಒಂದು ಬಾರಿನೂ ಮನೆ ರಿಪೇರಿನೂ ಇಲ್ಲ, ಮನೆನೂ ಬೇರೆ ಕಡೆ ಕಟ್ಕೊಡ್ತಾ ಇಲ್ಲ.
ಇರೋದೇ 400-300 ರೂಪಾಯಿ ದುಡಿತೀವಿ ಪಗಾರ, ಇಲ್ಲಿ ಮಾಡೋದ್ಯಾರು?
ಇಲೆಕ್ಷನ್ ಬಂದ ತಕ್ಷಣ ಎಲ್ಲರೂ ಬಂದು ಮನೆ ಮಾಡ್ಕೊಡ್ತೀವಿ ನಿಮಗೆ, ನಮಗೆ ಓಟ್ ಹಾಕ್ರಿ ಅಂತೇಳೆಲ್ಲ ಹೇಳಿ ಭರವಸೆ ಕೊಟ್ಟು ಹೋಗ್ತಾರೆ. ಆದರೆ ಏನು ಪ್ರಯೋಜನಕ್ಕೆ ಬರ್ತಾ ಇಲ್ಲ.
ಗ್ರಾಮ ಪಂಚಾಯತಿಗೂ ಕೂಡ ನಾನು ತುಂಬ ಸಲ ಅರ್ಜಿ ಹಾಕಿದ್ದೆ. ಡಿಗ್ರಿ ಆದಮೇಲೆ ಕಂಪ್ಯೂಟ್ರು ಕೂಡ ಆಗಿತ್ತು. ಆದರೆ ಕೆಲವರು ಕಂಪ್ಯೂಟ್ರ್ ಆಗಿದೆಯಾ ಹಾಗೆ ಹೀಗೆ ಅಂತ ಕ್ವಶನ್ ಮಾಡಿಬಿಟ್ಟು ತಮಗೆ ಬೇಕಾದವರಿಗೆ ಕೊಟ್ಕೋತಾರೆ ಬಿಟ್ಟರೆ ನಮಗೆ ಯಾವುದೇ ರೀತಿ ಒಂದು ಕೆಲಸ ಮಾಡಲಿಕ್ಕಾಗಲಿ ಬೇರೆ ಒಂದು ಇದು ಮಾಡಿಕೊಡಲ್ಲ.
ಪಂಚಾಯತಿ ನಾವೆಲ್ಲ ಹೋಗಿರಿ ನಮ್ಮ ಮಾತು ಓಡಿಸಲ್ಲ.
ಫಸ್ಟು ಏನೋ ಮಾಡ್ತೀವಿ ಅಂತ ಮಾಡೋದು ಬೇಡ ಅಂತ ನಾ ಹೇಳ್ತಾ ಇಲ್ಲ. ಫಸ್ಟು ನಮ್ಮಂಥ ಹಸಿದವ್ರಿಗೆ ಅನ್ನ ಕೊಡಬೇಕು, ದುಡಿಯೋ ಜನರಿಗೆ ಕೆಲಸ ಕೊಡಬೇಕು.
ಕೇಳ್ತಾರೆ, ಈಗ ನೀವು ಅದ್ರಷ್ಟೇ ಬರ್ತೀರಿ, ಕೇಳ್ತೀರಿ, ಹೋಗ್ತೀರಿ, ನಾಳೆ ಮಾಡ್ಕೊಡೋರೆ ಅವರು ನಮಗೆ.
ಈಗ ಸರಿಯಾದ ಜಾಗ ಮನೆ ಮಾಡ್ಕೊಳಕ್ಕೆ ನೀರು ಹಿಂಗೆ ಕಲ್ಲು ಗಿಲ್ಲು ತಂದ್ಕೊಂಬಕಾದ್ರೆ ಎಂಥದ್ದು ಇಲ್ಲ. ಇಲ್ಲಿ ರಸ್ತೆದೇ ದೊಡ್ಡ ಸಮಸ್ಯೆ ನಮಗೆ.
ವೀಕ್ಷಕರೇ ನಮಸ್ಕಾರ, ನಾನು ಮನೋಜ್ ಕಂಬಳಿ. ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ದೊಡ್ಡಮನೆ ಗ್ರಾಮ ಪಂಚಾಯತಿಲಿದ್ದೀವಿ. ಇಲ್ಲಿನ ವಿಶೇಷತೆ ಏನು ಅಂದರೆ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ರಾಮಕೃಷ್ಣ ಹೆಗಡೆ ಅವರ ಹುಟ್ಟೂರು. ಈ ಹುಟ್ಟೂರಲ್ಲಿ ನಾವು ಇವತ್ತು ಯಾಕಿದ್ದೀವಿ ಈ ಊರಲ್ಲಿ ಅಂತ ಅಂದರೆ, ಇಲ್ಲಿ ಅಸ್ಲರು ಅನ್ನುವ ಒಂದು ಸಮುದಾಯ ಬದುಕ್ತಾ ಇದೆ. ಈ ಸಮುದಾಯದವರು ಅಂದರೆ ಮಾಜಿ ಮುಖ್ಯಮಂತ್ರಿಗಳ ಹುಟ್ಟೂರಿನಲ್ಲಿ ಬಹಳ ಗಂಭೀರ ಸಮಸ್ಯೆಯಿಂದ ಬದುಕುತ್ತಿರುವ ಸಮುದಾಯ ಇದು. ಸುಮಾರು ಇಡೀ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಇವರು ಒಂದು 6ರಿಂದ ಒಂದು 12,000 ಮತದಾರರು ಇವರಿದ್ದಾರೆ. ಈ ವಿಶೇಷವಾಗಿ ದೊಡ್ಡಮನೆ ಗ್ರಾಮ ಪಂಚಾಯತಿಲೇ ಸುಮಾರು 1,500-2 ಸಾವಿರದಷ್ಟು ಮತದಾರರು ಇಲ್ಲಿರುವ ಈ ಕ್ಷೇತ್ರದಲ್ಲಿ ಭಾರಿ ಗಂಭೀರ ಸಮಸ್ಯೆಯಿಂದ ಇಲ್ಲಿನ ಜನ ಬದುಕ್ತಿದ್ದಾರೆ. ವಿಶೇಷವಾಗಿ ಏನು ಅಂದರೆ ನೀರಿನ ಸಮಸ್ಯೆ, ಕರೆಂಟಿನ ಸಮಸ್ಯೆ ಮತ್ತು ಮನೆ ಸಮಸ್ಯೆ. ಬಹಳ ಮುಖ್ಯವಾಗಿ ಮನೆ ಸಮಸ್ಯೆ ಅಂದರೆ ಅರಣ್ಯ ಅತಿಕ್ರಮಣದಿಂದ ಏನು ಅರಣ್ಯಗಳಲ್ಲಿ ವಾಸ ಮಾಡ್ತಿದ್ದಾರೆ ಮತ್ತು ಈ ಗ್ರಾಮ ಪಂಚಾಯತಿಗಳಲ್ಲಿ ವಾಸ ಮಾಡ್ತಿದ್ದಾರೆ, ಈ ಜನರಿಗೆ ಮನೆಯ ಸರಿಯಾದ ಹಕ್ಕುಪತ್ರಗಳು ಇವತ್ತಿಗೂ ಸಹ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವಿವತ್ತು ಇಲ್ಲಿಗೆ ಪ್ರತ್ಯಕ್ಷ ವರದಿಗೆಂದು ನಮ್ಮ Kannada Planet ತಂಡ ಬಂದಿದೆ. ಬನ್ನಿ, ಇಲ್ಲಿನ ಜನರ ಸಮಸ್ಯೆಗಳನ್ನ ನಾವೇ ಹೋಗೋಣ, ನೇರವಾಗಿ ಆಲಿಸ್ತೀವಿ, ನೇರವಾಗಿ ಒಂದು ಪ್ರತ್ಯಕ್ಷ ವರದಿಯನ್ನು ನಿಮಗೆ ತೋರಿಸ್ತೀವಿ. ಹೋಗಿ ಬರೋಣ ಬನ್ನಿ.
ಸಮಸ್ಯೆ ಅಂದರೆ ನಮ್ಮ ಮನೆಯೆಲ್ಲ ಹಂಗೆ ಆಗಿದೆ. ಇವತ್ತು ಮಳೆ ಬಂದರೆ ಗೋಡೆ ಬೀಳೋ ಸಂದರ್ಭ ಐತೆ. ನಮ್ಮ ಕೂಲಿ ಹೋದರೆ 300 ಪಗಾರ ಕೊಡ್ತಾರೆ, ಊಟ ಎಲ್ಲ ಅಂತಿಲ್ಲ. ಬೆಳಿಗ್ಗೆ ಹೋದರೆ ಸಂಜೆ 6 ಗಂಟೆ ಕೆಲಸ ಬಿಡ್ತೀವಿ ನಾವು. ಊರಿನ ಸಮಸ್ಯೆ ಹಿಂಗಿದೆ.
ಅಸ್ಲರ ನೀವು?
ಅಷ್ಟಾರು ಹೌದು ಹೌದು. ಕೇಳಿ ಎಲ್ಲ ನೋಡಾಗಿತ್ತು. ನಾವು ರಾಜಕೀಯ ಹತ್ರ ಹೋಗಿಲ್ಲ ಬಂದಾಯ್ತು ಎಂದು ಸಮಸ್ಯೆ ಅವರು ಅಂತ ಬಗೆಹರಿಸಲಿಲ್ಲ ಇನ್ನೂ. ನಮ್ಮ ಸಮಯ ಒಂದು ಗಾಡಿ ಒದೆ ಹೊಡೆದ್ರೆ ಅವತ್ತು ಮುಗ್ತೀವಿ ಅದು ಗಾಡಿ ಅಷ್ಟೇ. ಈ ವರ್ಷ ಮಳೆ ಹಾಕೊಳ್ಳೋ ಕಷ್ಟ ನಾವು.
ನಮಗೆ ಸೌಲಭ್ಯಗಳು ಯಾವುದೇ ಗೌರ್ಮೆಂಟಿಂದ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಸಾಕಷ್ಟು MLA ಅವ್ರ ಹತ್ರ ಎಲ್ಲ ಹೋಗಿ ಕೇಳಿ ಎಲ್ಲ ಮಾಡಿದ್ವಿ. ವರ್ಷನೂ ಹೋಗಿ ಕೇಳಿದ್ರು ಅವ್ರೇನಂತಾರೆ, ಮಾಡ್ಕೊಡೋಣಮ್ಮ ಅಂತಾರೆ. ಗೌರ್ಮೆಂಟ್ ಸೌಲಭ್ಯ ಯಾವುದೇ ಸಿಗ್ತಾ ಇಲ್ಲ. ನಮಗೆ ಬೇಕಾಗೋಂಥದ್ದು ಮುಖ್ಯವಾಗಿ ಬೇಕಾಗಿರೋದು ಮನೆ. ಈ ಮನೆ ಕಟ್ಟಲಿಕ್ಕೆ ಒಂದು ಸಮಸ್ಯೆ ಆಗಿದೆ. ಇಲ್ಲಿ ಬೇರೆಯವ್ರ ಹಕ್ಕಿನ ಜಾಗ ಇರೋದಕ್ಕಾಗಿ ಗೌರ್ಮೆಂಟ್ ಮನೆ ಕೊಡ್ತಾ ಇಲ್ಲ. ಈಗ ಬೇರೆ ಕಡೆ ಜಾಗ ನೋಡಿ ಕೊಡ್ತೀವಿ ಅಂತ ಈ ಸರಿ MLA ಅವ್ರು ಹೇಳಿದರು. ಅಂದರೆ ಸಿರ್ಸಿಂದ ಭೀಮಣ್ಣವರು. ಇಲ್ಲಿವರೆಗೂ ಕಾದ್ವಿ, ಯಾವುದೇ ಇಲ್ಲ. ಕೊಡ್ತೀವಿ ಅಂತಾರೆ, ನಂಬಿಸಿ ಕಳಿಸ್ತಾರೆ, ನಮ್ಗೆ ಯಾವುದೂ ಸಿಗ್ತಾ ಇಲ್ಲ. ಆಯಿತಾ? ರೇಷನಿಗೆ ಹೋದರೆ ಯಾವಾಗ 10 ಕೆಜಿ 20 ಕೆಜಿವರೆಗೆ ಕೊಡ್ತಿದ್ರು. ರೇಷನಲ್ಲಿ ಈಗ ಸೀಮೆಎಣ್ಣೆ ಕೊಡ್ತಾ ಇಲ್ಲ. ಆಮೇಲೆ ಅಕ್ಕಿನೂ ಕಡಿಮೆ ಮಾಡಿದ್ದಾರೆ. ಒಬ್ಬೊಬ್ರು ಇದ್ದವರಿಗೆಲ್ಲ 5 ಕೆಜಿ ಕೊಡ್ತಾ ಇದ್ದಾರೆ. ಪಂಚಾಯತಿಲಿ ಕೇಳಿದ್ರಂತ ಯಾವುದೂ ಸೌಲಭ್ಯ ನಮಗೆ ಸಿಗ್ತಾ ಇಲ್ಲ ಸರ್ಕಾರದಿಂದ.
ಎಲ್ಲರೂ ಹಾಗೆ ಅಂತಾರೆ, ಅದು ಮಾಡ್ಕೊಡ್ಲ ಇದು ಮಾಡ್ಕೊಡ್ಲ, ಒಂದೆರಡು ಮನೆ 3-4 ಮನೆಗೆ ಮಾಡ್ಕೊಡ್ಲ ಮಾಡ್ಕೊಡ್ಲ ಅಂತಾರೆ. ಅಲ್ಲಿ ಪಂಚಾಯತಿಯಲ್ಲೇ ಮಾಡ್ಕೊಡೋ ನಾವೆಂತ ಮಾಡೋದು ಈಗ? ನಾವೆಲ್ಲ ಹೇಳಾಗಿರುತ್ತೆ, ಅವರೇ ಉತ್ತರ ಕೊಟ್ಟರೆ ಉತ್ತರ ಕೊಡ್ತಾರೆ, ಅಷ್ಟು ಮನೆ ಬರಲ್ಲ ಇಷ್ಟು ಮನೆ ಬರಲ್ಲ, ಇವರೇ ಅಂತ ಮಾಡ್ತಾರೆ, ರಗಳೆ ಮಾಡ್ತಾರೆ ಇಲ್ಲಿ. ಹಾಂ, ಈಗ ಈಗ ನಮ್ಮ ಮನೆ ಈಗ ನಾನು ಅಲ್ಲ, ಅದು ಇದು ಅಧ್ಯಕ್ಷ ಆಗಿದ್ರು ನಾನು ಮಾತಾಡಲ್ಲ ಪಂಚಾಯತಿ ಹೋಗ್ಕೊಂಡು. ಅವ್ರು ಅಂತ ಹೇಳ್ತಾರೆ, ಇಲ್ಲ ಎಲ್ಲರೂ ಮನೆ ಬರಲಿ ಮನೆ ಅಂತಾರೆ. ಸ್ವಂತ ಮಾಡ್ಕೊಂಡು ಬಂದ್ರೆ ಅಡ್ಡಿಲ್ಲ. ಈಗ ಯಾರು ಮಾಡ್ತಾರೆ? ಅವ್ರಿಗೆ ಬಂಡವಾಳ ಬೇಕಲ್ಲ, ದುಡ್ಡು ಈಗಲ್ಲವ. ಈಗ ಅಷ್ಟು ಮನೆ ಮಾಡೋಕ್ಕೂ ಹಾಂ ಇದಾದಿತ್ತು. ಮತ್ತು ಎಲ್ಲರೂ ಅದಿತ್ತು. 2 ಮನೆ 3 ಮನೆ ಬಂದ್ಬಿಟ್ರೆ ಅವಾಗ ಎಂತ ಮಾಡ್ತಾರೆ?
ತುಂಬ ವರ್ಷಗಳಿಂದ ಇಲ್ಲಿ ಮನೆ ಕಟ್ಕೊಂಡಿದ್ದು, ನಮ್ಮ ತಾತನ ಕಾಲದಿಂದನೂ ಮನೆ ಕಟ್ಕೊಂಡು ಇದ್ದಿದ್ದಾರೆ. ಅಂದರೆ ನಮ್ಮದು ಅಂತ ಜಾಗ ಇಲ್ಲಿ ಯಾವುದೂ ಇಲ್ಲ. 24 40 ವರ್ಷ ಆಯಿತು ಇವಾಗ ಮನೆ ಕಟ್ಟಿ, ಒಂದು ರಿಪೇರಿ ಇಲ್ಲ, ಏನೂ ಇಲ್ಲ. ಎಲ್ಲ ಮನೆ ಉದುರು ಬೀಳ್ತಾ ಇದ್ದಾವೆ. ಅಂದರೆ ಜಾಯಿಂಟ್ ಮನೆ ಮಾಡಿದ್ದಾರೆ, ಒಬ್ಬರ ಮನೆ ತೆಗೆದು ಮಾಡಬೇಕು ಅಂದ್ರೂ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಇವಾಗ ಒಂದು ಗೋಡೆ ಕೆಡಗಿದ್ರೆ ಮತ್ತೊಂದು ಮನೆಗೆ ತೊಂದರೆ ಆಗ್ತಾ ಇದೆ. ಬೇರೆ ಕಡೆ ಜಾಗ ಮಾಡಿ ಮಾಡ್ಕೊಡ್ತೀವ್ರಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಮಾಡ್ತಾ ಇಲ್ಲ. ಈ ಇಲೆಕ್ಷನ್ ಬಂದ ತಕ್ಷಣ ಎಲ್ಲರೂ ಬಂದು ಮನೆ ಮಾಡ್ಕೊಡ್ತೀವಿ ನಿಮಗೆ, ನಮಗೆ ಓಟ್ ಹಾಕ್ರಿ ಅಂತೇಳೆಲ್ಲ ಹೇಳಿ ಭರವಸೆ ಕೊಟ್ಟು ಹೋಗ್ತಾರೆ. ಆದರೆ ಏನು ಪ್ರಯೋಜನಕ್ಕೆ ಬರ್ತಾ ಇಲ್ಲ.
1,80,000 ಕೊಡ್ತಾರೆ ಒಂದೊಂದು ಮನೆಗೆ. ಸಾಕಾಗಲ್ಲ, ಮತ್ತು ಸ್ವಂತ ಮಾಡ್ಬೇಕು ನಾವು, ಕೈಲಿಂದ ಹಾಕೊಂಡು ಮಾಡ್ಬೇಕು.
ಹ್ಞೂ, ಮತ್ತೆ ಕೈಲಿ ಹಾಕ್ಬೇಕಲ್ಲ ನಾವು, ನಮ್ಗೆ ಗುಣಲ್ ಬೇಕಲ್ಲ. ಇರೋದೇ 400-300 ರೂಪಾಯಿ ದುಡಿತೀವಿ ಪಗಾರ, ಇಲ್ಲಿ ಮಾಡೋದು ಯಾರು? ಅದೇ ಹಾಂ, 150 ರೂಪಾಯಿ ಪಗಾರ ಕೊಡ್ತಾರೆ, ಅವು ಮಾಡ್ಬೇಕತ್ತಲ್ಲ ನಾವು. ಅದೇ ಈಗ ಓದೋ ಹುಡ್ರಿಗೂ ನೋಡ್ಕೋಬೇಕು ಮಕ್ಕಳಿಗೆ.
ಆದರೆ ಮನೆ ಕಟ್ಟಲಿಕ್ಕೆ ಅರ್ಜಿ ಕೊಡೋಕೆ ಹೋಗಿದ್ರೆ ಪಂಚಾಯ್ತಿ ಹೋಗಿ ಎಷ್ಟೋ ವರ್ಷಗಳಿಂದ ಪಂಚಾಯ್ತಿ ಹೋಗೋದು, ಅರ್ಜಿ ಕೊಡೋದು, ಸಾವಿರ ಸಲ ಅರ್ಜಿ ಕೊಟ್ಟು ಕೊಟ್ಟು ಬಂದ್ವಿ. ಒಂದು ಬಾರಿನೂ ಮನೆ ರಿಪೇರಿನೂ ಇಲ್ಲ, ಮನೆನೂ ಬೇರೆ ಕಡೆ ಕಟ್ಕೊಡ್ತಾ ಇಲ್ಲ. ಏನು ಪ್ರಯೋಜನ ಇಲ್ಲ. ನಾವು ಈಗ ಸಾಲ ಮಾಡೋದು, ಮನೆಗೆ ಅಲ್ಲಲ್ಲೇ ರಿಪೇರಿ ಮಾಡೋದು, ಕೇಡಿಗೆ ಗಿಡಿಗೆ ಏನು ಮಾಡೋಕ್ಕಾಗ್ತಾ ಇಲ್ಲ. ಅದೇ ಇದ್ದ ಮನೆಗೆ ಹಂಚು ತೆಗೆಯೋದು, ನಾವು ಸಾಲ ಮಾಡಿದ ದುಡ್ಡಲ್ಲಿ ತಗಡು ತರೋದು, ಹಾಕೋದು ಅಷ್ಟೇ ಆಗಿದೆ. ರೀಪು ಪಕಸು ಎಲ್ಲದೂ ಲಡ್ಡಾಗಿ ಬೀಳ್ತಾ ಇದೆ.
ಓಟ್ ಕೇಳಕ್ ಬರ್ತಾರೆ ಇಲ್ಲಿಗೆ?
ಓಟ್ ಕೇಳಕ್ ಬರ್ತಾರೆ. ಇಲೆಕ್ಷನ್ ತಿಂಗಳಿದ್ದಾಗಿಂದನೇ ಓಟ್ ಕೇಳಕ್ ಬರ್ತಾ ಇರ್ತಾರೆ. ಭರವಸೆ ಮಾತ್ರ ಚಲೋ ಕೊಡ್ತಾರೆ. ನಿಮ್ಗೆ ನಾನು ಆರ್ಸ್ ಬಂದ ತಕ್ಷಣ ನಿಮ್ಗೆ ಮನೆ ಮಾಡ್ಕೊಡ್ತೀನಿ, ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ ಅಂತೇಳಿ ಎಲ್ಲ ಭರವಸೆ ಕೊಡ್ತಾರೆ. ಆರ್ಸ್ ಬಂದ್ಮೇಲೆ ಏನೂ ಇಲ್ಲ. ನಾವು ಹೆಂಗಿದ್ವಿ ಹಂಗೆ ಇರೋದಯ್ಯ. ಆರ್ಸ್ ಬಂದ್ಮೇಲೆ ಒಬ್ರು ಅದ್ರ ಬಗ್ಗೆ ನಾವು ಹೋಗಿ ಕೇಳ್ಕೊಂಡ್ರು ಬೇಡ್ಕೊಂಡ್ರು ಅವ್ರು ನಮ್ಮ ಮೇಲೆ ಅಂದ್ರೆ ಇಂಥವ್ರು ನಮ್ಮ ನಾವು ಭರವಸೆ ಕೊಟ್ಟಾಗಿದೆ ಅವರಿಗೆ, ನಾವು ಮಾಡ್ಕೊಡ್ಬೇಕು, ನಾವು ಆರ್ಸ್ ಬಂದಿದ್ದೀವಿ ಅಂತ ಒಬ್ರಿಗೂ ಅದು ಕನಿಕರನೂ ಇಲ್ಲ, ಅವರು ಜವಾಬ್ದಾರಿನೂ ತಗಂತ ಇಲ್ಲ.
ನಮ್ದು ಯಾವುದು ಒಂದು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಪೂರ್ತಿ ಎಲ್ಲ ಸಮಸ್ಯೆನೇ. ಕರೆಂಟಿನ ಸಮಸ್ಯೆ ಯಾವುದಿಲ್ಲ, ಕರೆಂಟಿನ ಭಾರಿ ಬಾಕಿ ಸಮಸ್ಯೆ ಇದೆ. ಏನಪ್ಪ ಈಗ ಒಂದು ನಮ್ಗೆ ಮನೆಯದೇ ಸಮಸ್ಯೆ ಅಷ್ಟೇ. ಇಲ್ಲಿಂದ ಜಾಗ ನಮ್ಗೆ ಇಲ್ಲಿ ಖಾಲಿ ಆಗ್ಬೇಕು, ಇಲ್ಲ ನಮಗಿದ್ದ ಜಾಗದಲ್ಲಿ ನಮ್ಮ ಮನೆ ಕೊಡ್ಬೇಕು. ಯಾರು ಯಾರು ಮಾಡ್ತೀರಪ್ಪ ಅಷ್ಟೇ ನಾ ಕೇಳೋದು.
ಯಾವುದೇ ರಾಜಕೀಯ ಬರಲಿ ನಮಗೆ ಮಾಡಿಕೊಡೋದು ಯಾವುದು ಒಂದು ಯಾವುದೇ ಒಂದು ಪ್ರಯೋಜನ ಇಲ್ಲ ನಮಗೆ. ಯಾರು BJP ಬರಲಿ ಕಾಂಗ್ರೆಸ್ ಬರಲಿ ನಮಗೆ ಮಾಡ್ಕೊಡೋದು ಏನೂ ಇಲ್ಲ. ಒಟ್ಟು ದೊಡ್ಡ ಮನೆ ಅಂತ ಹೇಳಿ ಹೆಸರು ಅಷ್ಟೇ ಇದೆ ಬಿಟ್ಟರೆ ಯಾವುದು ಏನು ಪ್ರಯೋಜನ ಇಲ್ಲ ನಮಗೆ. ಓಟ್ ಕೇಳಕ್ಕೆ ಬರ್ತಾರೆ, ಮನೆ ಓಟ್ ಬೇಕಲ್ಲ ಅವರಿಗೆ, ಎಲೆಕ್ಷನ್ ಆರ್ಸ್ ಬರ್ಬೇಕಲ್ಲ ಅವರು. ಕೊಡು ಹೌದು ನಾವು ಓಟ್ ಹಾಕ್ತೀವಿ ಅಂತ ಹೇಳಿ ನಾವು ಒಂದು ಭರವಸೆ ಇಡ್ತೀವಿ ಅವ್ರ ಮೇಲೆ. ಒಬ್ರು ನಿಂತ್ಕೊಳ್ತಾರೆ, ಹಾಂ ನಮ್ಮೂರಲ್ಲಿ ಹೌದು ನೀವು ಗೆಲ್ತೀರಿ ಅಂತಂದ್ರೆ ನಾವು ಇದು ಕೆಲಸ ಮಾಡ್ಕೊಡ್ತೀವಿ ಹೇಳೋದೊಂದು ಭರವಸೆ ಕೊಡ್ತಾರೆ. ಅದು ಭರವಸೆ ಕೊಟ್ಟಾದ್ಮೇಲೆ ಅವ್ರು ಗೆದ್ದಾದ್ಮೇಲೆ ನಮ್ಮೂರ್ ಕಡೆ ತಲೆನೂ ಹಾಕೋದಿಲ್ಲ, ಅವ್ರು ಯಾರೋ ನಾವ್ಯಾರೋ, ಈ ಥರ ಪರಿಸ್ಥಿತಿ.
ನಮ್ಮೂರಿಗೆ ಯಾವುದೇ ರೀತಿ ಸರ್ಕಾರಿ ಸೌಲಭ್ಯಗಳು ಸಿಗ್ತಾ ಇಲ್ಲ ಸರಿಯಾಗಿ. ಎಲ್ಲಕ್ಕಿಂತ ಹೆಚ್ಚಾಗಿ ಎಜುಕೇಷನ್, ನಾವು ಎಜುಕೇಷನ್ ಪಡ್ಕೊಂಡಿದ್ರು ಕೂಡ ನಮಗೊಂದು ಕರೆದು ಕೆಲಸಕ್ಕೆ ಅರ್ಜಿ ಹಾಕಿದ್ರು ಕೂಡ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಪಂಚಾಯತಿಲಾದರೂ ನಮಗೆ. ನಂದು BA B.Ed ಆಗಿದೆ. ಸದ್ಯ ಈಗ ನಾನು ಗೆಸ್ಟ್ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ 2 ವರ್ಷದಿಂದ. ಮತ್ತು ಗ್ರಾಮ ಪಂಚಾಯತಿಗೂ ಕೂಡ ನಾನು ತುಂಬ ಸಲ ಅರ್ಜಿ ಹಾಕಿದ್ದೆ ಡಿಗ್ರಿ ಆದಮೇಲೆ. ಕಂಪ್ಯೂಟ್ರು ಕೂಡ ಆಗಿತ್ತು. ಆದರೆ ಕೆಲವರು ಕಂಪ್ಯೂಟ್ರ್ ಆಗಿದೆಯಾ ಹಾಗೆ ಹೀಗೆ ಅಂತ ಕ್ವಶನ್ ಮಾಡಿಬಿಟ್ಟು ತಮಗೆ ಬೇಕಾದವರಿಗೆ ಕೊಟ್ಕೋತಾರೆ ಬಿಟ್ಟರೆ ನಮಗೆ ಯಾವುದೇ ರೀತಿ ಒಂದು ಕೆಲಸ ಮಾಡಲಿಕ್ಕಾಗಲಿ ಬೇರೆ ಒಂದು ಇದು ಮಾಡಿಕೊಡಲ್ಲ.
ಹಾಗೆ ಮನೆ ವಿಷಯನೂ ಅಷ್ಟೇ, ತುಂಬ ಮನೆಯೆಲ್ಲ ಒಂಥರ ಅವಾಗ ಎಷ್ಟೋ ವರ್ಷಗಳ ಹಿಂದೆ ಮಾಡಿದ್ದು, ಎಷ್ಟೋ ಜನರಿಗೆ ಮನೆ ಇಲ್ಲ ಇಲ್ಲಿ ಕೆಲವರಿಗೆ. ಮತ್ತು ಕೆಲವರು ನೀವು ಫಸ್ಟ್ ಮಾಡಿಸ್ರಿ ಆಮೇಲೆ ನಾವು ಬಿಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ನಮ್ಗೆ ಕಷ್ಟ ಆಗತ್ತೆ. ನಾವು ತಗೊಳ್ಳೋ ಸಂಬಳದಲ್ಲಿ ಈ ನಾವು ಫಸ್ಟ್ ಎಲ್ಲ ಕೆಲಸ ಮಾಡಿಕೊಂಡು ಮಾಡೋದು ಕಷ್ಟ ಆಗತ್ತೆ.
ಮನೆ ಕಟ್ಕೊಂಡು ನೀವೇ ಕಟ್ಕೊಂಡು ಬಿಲ್ ಮಾಡಿಸ್ಕೊಳ್ಳೋ ಆಗಲ್ಲ ಅಂತ ಹೇಳಿ.
ಹಾಂ, ಫಸ್ಟ್ ನೀವು ಮಾಡಿರಿ ಆಮೇಲೆ ನಾವು ಬಿಲ್ ಕೊಡ್ತೀವಿ ಅಂತ ಹೇಳ್ತಾರೆ. ಅದು ತುಂಬ ಲೇಟ್ ಆಗತ್ತೆ ಬರೋದು.
ಇಲ್ಲಿ ಎಷ್ಟು ಮನೆಗಳಿಗೆಲ್ಲ ಪಟ್ಟ ಗಿಟ್ಟ ಎಲ್ಲ ಕೊಟ್ಟಿದ್ದಾರೆ? ಏನು ಮನೆ ದಾಖಲೆ ಹಕ್ಕುಪತ್ರ ನಿಮ್ಗೆ
ಇಲ್ಲ.
ಇಲ್ಲ.
ಯಾರಿಗೂ ಕೊಟ್ಟಿಲ್ಲ.
ಮತ್ತು ಜಾಗದ ಸಮಸ್ಯೆ ನಮಗೆ ಮೇನ್ ಪ್ರಾಬ್ಲಮ್ ಇರೋದೇ ಜಾಗದ ಸಮಸ್ಯೆ. ಇಲ್ಲಿ ಎಲ್ಲ ಮಾಲೀಕ ನಮ್ಮ ಬೆಟ್ಟಕ್ಕೆ ಸೇರಿದ್ದು, ನಮ್ಮ ಮನೆಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ಮಾತಾಡ್ತಾರೆ. ಒಂದು ನಾವು ಒಂದು ಎಷ್ಟು ಜಾಗನೂ ನಾವು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಕೊಡಲ್ಲ. ಇದು ನಮ್ಮ ಅಜ್ಜಿ ಕಾಲದಿಂದಲೂ ನಾವು ಇಲ್ಲಿ ಬಂದಿದ್ದು, ಮತ್ತು ನಮ್ಮ ತಾಲೂಕ್ ಪಂಚಾಯತಿಯಿಂದ ಕೊಟ್ಟಿರೋ ಸರ್ಟಿಫಿಕೇಟು ಇದೆ, ಆದರೆ ಅದಕ್ಕೆ ಯಾವುದೇ ರೀತಿ ವ್ಯಾಲ್ಯೂ ಇಲ್ಲ. ಕೇಳಿದರೆ ಅವರು ಹಂಗೆ ಬರಲ್ಲ ಇದು, ಹಂಗೆ ಹಿಂಗೆ ಬರಲ್ಲ ಅಂತೇಳಿ ನಮ್ಮನ್ನು ಇದು ಏನೂ ಗೊತ್ತಿಲ್ಲದೆ ಇದ್ರ ಥರ ಇದು ಮಾಡ್ತಾ ಇದ್ದಾರೆ. ಕೆಲವು ನಮ್ಗೆ ಗೊತ್ತಿದ್ರೂ ಕೂಡ ಸುಮ್ಮನೆ ಇರೋದೇ ಆಗ್ಬಿಟ್ಟಿದೆ. ಯಾಕೆಂದರೆ ನಮಗೆ ಸಪೋರ್ಟ್ ಕಡಿಮೆ, ಮತ್ತು ನಮ್ಮಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಒಗ್ಗಟ್ಟಿರಬೇಕು. ನಾವು ಸುಮ್ಮನೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ಮಾತಾಡ್ತೀವಿ ಬಿಟ್ಟರೆ ಒಗ್ಗಟ್ಟು ಎಲ್ಲರೂ ನಾವು ಒಗ್ಗಟ್ಟಾಗಿ ದುಡಿದ್ರೆ ಅದನ್ನು ಪಡ್ಕೋಬೋದೇನೋ ಅಂತ ಅನ್ಸತ್ತೆ. ಮೇನು ಎಲ್ರಿಗೂ ಸಪೋರ್ಟ್ ಇರಬೇಕು. ಮತ್ತು ಹಾಗೆ ನಮಗೆ ಜಾಗದ್ದು ಒಂದು ವ್ಯವಸ್ಥೆ ಆಗಬೇಕು. ಭೀಮಣ್ಣ ಬಂದಾಗ ಫಸ್ಟ್ ಅಡ್ಡಿಲ್ಲ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದರು ಜಾಗದ ಸಮಸ್ಯೆನ. ಈಗ ಅವರು ಅದ್ರ ಬಗ್ಗೆ ಸ್ವಲ್ಪ ಮಾಡಿಕೊಡ್ಬೇಕು. ಇಲ್ಲಿ ಅಗಿಬೇಕಿದ್ರೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ, ಕೆಳಗಡೆ ಭಟ್ರು ಬಂದು JCB ಮೇಲೆ ಹತ್ತು ಕುತ್ಕೊಂಡಿದ್ರು. ನಮ್ಮನೆ ಜಾಗ ನೀವು ಅಗಿಯೋಕ್ಕಾಗಲ್ಲ, ಇಲ್ಲಿ ನೋಡ್ರಿ ಮನೆ ಮುಂದೆನೇ ಒಂದು ಹಲಸಿನ ಮರ ಇದೆ, ಆ ದರೆ ಸ್ವಲ್ಪ ಅಗ್ದಿದ್ದೀವಿ. ಅಕಸ್ಮಾತ್ ಬಿತ್ತು ಹೇಳಾದ್ರೆ ನಾವು ಮತ್ತೆ ಹೊಸದಾಗಿ ಅದು ಮನೆ ಮೇಲೆ ಏನಾದರೂ ಬಿತ್ತು ಹೇಳಾದ್ರೆ ನಮ್ಗೆ ಅದು ಮಾಡಿಸ್ಕೊಳ್ಳೋದೆಲ್ಲ ಕಷ್ಟ ಆಗತ್ತೆ. ಈಗಲೇ ನಾವು ಈಗಾಗಲೇ ಸಾಲ ಮಾಡ್ಕೊಂಡಿದ್ದೀವಿ ತುಂಬ. ಹಾಗಾಗಿ ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಿದ್ರೆ ತುಂಬ ಒಳ್ಳೆಯದು. ನಾವು ಹೇಗೆ ಒಂದು ಚುನಾವಣೆ ಬಂದಾಗ ನಮಗೆ ಓಟ್ ಬೇಕು ಅಂತೇಳಿ ಮನೆ ಬಾಗಿಲಿಗೆ ಹೋಗಿ ನಮ್ಗೆ ಓಟ್ ಹಾಕೋ ಹಕ್ಕಿದೆ ಅಂತ ಹೇಳ್ತಾರೆ. ಆದರೆ ನಮ್ಗೊಂದು ಜಾಗ ಮಾಡ್ಕೊಳ್ಳೋ ಹಕ್ಕಿಲ್ಲ, ಮನೇಲಿ ವಾಸ ಮಾಡೋ ಹಕ್ಕಿಲ್ಲ, ಒಂದು ಪಂಚಾಯತಿಲಿ ಕೆಲಸ ಪಡೆಯೋ ಹಕ್ಕಿಲ್ಲ. ಅದು ಹೇಗೆ ಮಾತಾಡ್ತಾರೆ ಅವರು, ಹೇಗೆ ಮಾಡ್ತಾರೆ? ಇದನ್ನೆಲ್ಲ ನಮಗೆ ನೋಡಿದಾಗ ಇವ್ರು ಕೇವಲ ತಮ್ಮ ರಾಜಕೀಯ ಕಾರಣಕ್ಕೋಸ್ಕರ ನಮ್ಮನ್ನು ಬಳಸ್ಕೋತಿದ್ದಾರೆ ಅಷ್ಟೇ. ಆದರೆ ನಮ್ಮ ಹಕ್ಕು ಕರ್ತವ್ಯ ನಾವು ಚಲಾಯಿಸಲೇಬೇಕಾಗತ್ತೆ. ಆ ಪಕ್ಷ ಈ ಪಕ್ಷ ಅಂತಲ್ಲ, ಯಾವ ಪಕ್ಷ ಬಂದರೂ ಮಾಡೋದು ಇಷ್ಟೇನೆ. ಅವ್ರ ಮೇನ್ ಎಲ್ಲರೂ ಒಂದು ಇವರು ಮೂಲತಃ ಇದೇ ಊರಲ್ಲಿದ್ದವರು ಅಥವಾ ಇದೇ ದೇಶದವರು ಅಂತ ಕನ್ಸಿಡರ್ ಮಾಡಬೇಕು. ಹೊರಗಡೆಯಿಂದ ಬಂದವರಿಗೆಲ್ಲ ಕೊಡ್ತಾರೆ, ಐಡೆಂಟಿ ಕಾರ್ಡ್ ಕೊಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ಎಷ್ಟೋ ವರ್ಷಗಳ ತಲೆತಲಾಂತರಗಳಿಂದ ನಾವು ಬೇರೆ ದೇಶಗಳಿಂದ ವಲಸೆ ಬಂದವರೆಲ್ಲ ಮೂಲತಃ ಭಾರತದವರೇ. ಆದರೂ ಕೂಡ ನಮ್ಗೆ ಇಲ್ಲಿ ಯಾವುದೇ ರೀತಿಯ ಒಂದು ಸೌಲಭ್ಯ ಇಲ್ಲ. ನಮಗೆ ಮೇನ್ ಒಂದು ಜಾಗ ಬೇಕಾಗುತ್ತೆ ಮನೆ ಕಟ್ಕೊಳ್ಳೋದಕ್ಕೆ. ಅವರು ಅದನ್ನು ನಮ್ಗೆ ಎಷ್ಟು ಅಂತೇಳಿ ಅವ್ರು ಮಾಡಿಕೊಟ್ರೆ ಒಳ್ಳೆಯದು.
ಹಾಂ, ಆಸ್ಪತ್ರೆನೂ ಹತ್ತಿರ ಇಲ್ಲ. ಇಲ್ಲಿಂದ 5-6 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಸಣ್ಣ ಸಣ್ಣ ಮಕ್ಕಳು ಆರಾಮಿಲ್ಲದ್ರೆ ಹೊತ್ಕೊಂಡು ಹೋಗ್ಬೇಕು, ದಡ್ಡರ ಹೊತ್ಕೋಬೇಕು, 4-5 ಜನ ಬೇಕು. ಹೀಗೆಲ್ಲ ಸಮಸ್ಯೆ ಐತೆ ಸರ್.
ಈಗ ಇಷ್ಟು ಕಷ್ಟ ಇದ್ದಾಗ ನೀವು ನಿಮ್ಮ ಮಕ್ಳಿಗೆಲ್ಲ ಇಲ್ಲಿ ಉದ್ಯೋಗ ಯಾರು ಕೊಡ್ತಾರೆ ಇಲ್ಲಿ?
ಹಾಂ, ಈ ಪಂಚಾಯ್ತಿ ಹೋಗಿರೆ, ಪಂಚಾಯ್ತಿ ನಾವೆಲ್ಲ ಹೋಗಿರಿ ನಮ್ಮ ಮಾತು ಓಡಿಸಲ್ಲ ಅವು. ಹಾಂ, ಎಂಥಾರ ಒಂದು ನಮ್ಮ ಒಂದು ರೋಡ್ ಆಗ್ಬೇಕು, ಹೀಗೆ ಶಾಲೆ ಮಕ್ಳಿಗೆ ಹೋಗೋಕ್ಕಲ್ಲ, ಎಂಥಾರ ಒಂದು ಸೇತುವೆ ಮಾಡಿಕೊಡಿ ಅಂತ ನಮ್ಮ ಮಾತೇ ಕೇಳಲ್ಲ ಅವರು.
ಹೌದಾ?
ಹಾಂ,
ಯಾವತ್ತು ಕೇಳಿದ ನೀವು ಹೋಗಿ?
ಕೇಳಿದ್ದೀವಿ, ಎಲ್ಲ ಕೇಳಿದ್ದೀವಿ.
ಇಲ್ಲಿ
ಸೇತುವೆಗೆ ಬಗ್ಗೆ ಏನು ಹೇಳಿದ್ರು?
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ಇನ್ನೂರಿಗೂ ಮಾಡಿಕೊಡ್ಲಿಲ್ಲ. ಇನ್ನೂ ಬಂದು ಉಳಿದು 30-40 ವರ್ಷ ಆಯ್ತು, ಇನ್ನೂ ಮಾಡಿಕೊಡ್ಲಿಲ್ಲ. ಸಾಲ ಮಕ್ಕಳು ಕನ್ನಡ ಸಾಲ ಒಂದು ಮುಗಿಸಿ ಬಿಟ್ಬಿಡ್ತಾರೆ ದೂರ ಹೇಳಿ.
ಕಾಡು ಪ್ರಾಣಿಗಳ ಸಮಸ್ಯೆ ಇಲ್ಲಿ
ಇಲ್ಲ, ಅದೆಲ್ಲ ಸಮಸ್ಯೆ ಇಲ್ಲ. ಸಣ್ಣ ಸಣ್ಣ ಮಕ್ಕಳೆಲ್ಲ ಓಡಾಡ್ತಾ ಮಾಡ್ತಾ ಇರ್ತಾರೆ, ಅದೆಲ್ಲ ಸಮಸ್ಯೆ ಇಲ್ಲ.
ಇಲ್ಲಿ ಸಮಸ್ಯೆ ಅಂದರೆ ತುಂಬ ಸಮಸ್ಯೆ ಇದೆ. ಇದು ಜಾಗನೇ ಹೇಳಬೇಕು ಅಂದರೆ ತುಂಬ ಹಿಂದುಳಿದ ಪ್ರದೇಶ. ನಾವು ಹಿಂದೂ ಸಮಾಜದ ಹಸ್ಲಾರ್ ಅಂತ SC ST ಸಮಾಜಕ್ಕೆ ಸೇರ್ತೀವಿ. ನಾವು ಸರ್ಕಾರದ ಕೆಲವೊಂದು ಮೂಲಭೂತ ಸೌಕರ್ಯಗಳಿಂದ ತುಂಬ ವಂಚಿತರಾಗಿದ್ದೀವಿ. ಯಾಕೆ ಅಂತ ಕೇಳಿದ್ರೆ ಎಲ್ಲ ರಾಜಕೀಯ ಪಕ್ಷಗಳು ನಮ್ಮನ್ನು ಎಲೆಕ್ಷನ್ ವೋಟ್ ಬ್ಯಾಂಕಿಗೋಸ್ಕರ ಬಳಸ್ಕೊಳ್ತಾರೆ ಬಿಟ್ಟರೆ ಯಾವುದೇ ಜನಪರ ಯೋಜನೆಗಳು ಸರಿಯಾಗಿ ಬಳಕೆ ಆಗುವ ಹಾಗೆ ಅಥವಾ ಯಾವುದೇ ಕೆಲವೊಂದು ಅನುದಾನಗಳು ಸರಿಯಾಗಿ ಬಳಕೆ ಆಗದ ರೀತಿಯಲ್ಲಿ ಯಾವುದೇ ರಾಜಕೀಯ ಪಕ್ಷದವರು ನಮ್ಮನ್ನು ಯಾವುದೇ ಪಕ್ಷಗಳು ಸಮೇತ ನಮ್ಮ ಬೆನ್ನ ಹಿಂದೆ ನಿಂತುಕೊಂಡು ಸಪೋರ್ಟ್ ಮಾಡ್ತಾಯಿಲ್ಲ. ನಾವು ದಿನ ಕೂಲಿ ಕೆಲಸ ಮಾಡಿ 200-300 ರೂಪಾಯಿ ಕೆಲಸ ಮಾಡಿ ಬುಟ್ಟಿ ಮಾಡಿ ಅರಣ್ಯದಲ್ಲಿ ಕೆಲಸ ಮಾಡಿ ಏನೋ ಮಾಡಿ ಜೀವನ ಸಾಗಿಸ್ಕೊಂಡು ಏನೋ ಕಷ್ಟಪಟ್ಟು ಜೀವನ ಸಾಗಿಸ್ತಾ ಇದ್ದೀವಿ. ಆದರೆ ಈಗ ಸ್ವತಂತ್ರ ಬಂದು ಇಷ್ಟು ಶತಮಾನಗಳು ಕಳೆದ್ರೂ ಸಮೇತನು ರಾಮಕೃಷ್ಣ ಹೆಗಡೆ ಅಂತ ಒಂದು ಮಾಜಿ ಮುಖ್ಯಮಂತ್ರಿ ಹುಟ್ಟಿದ ಊರಲ್ಲಿ ಹುಟ್ಟಿದ್ದು ನಾವು ಇಂಥ ಪರಿಸ್ಥಿತಿಲಿ ಇದ್ದೀವಿ ಅಂತ ನಮಗೆ ನಾಚಿಕೆ ಆಗಬೇಕು, ನಮಗೂ ಮತ್ತು ನಮ್ಮ ಸಮಾಜಕ್ಕೂ ನಾಚಿಕೆ ಆಗಬೇಕು ಅನಿಸ್ತಾ ನನಗೆ ಅನಿಸ್ತದೆ. ಯಾಕೆ ಅಂತ ಕೇಳಿದ್ರೆ ಇಷ್ಟು ಎಲ್ಲ ಸರ್ಕಾರಗಳು ನಮಗೆ ಅನುದಾನಗಳು ಕೊಡ್ತವೆ, SC ST grant ಅಂತ ಕೊಡ್ತವೆ, ಎಲ್ಲದೂ ಕೊಡ್ತವೆ. ಅದು ಸರಿಯಾಗಿ ಸದ್ಬಳಕೆ ಆಗ್ತಾಯಿಲ್ಲ. ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ ಇನ್ನು ನಮ್ಮ ಮುಂದಿನ ಪೀಳಿಗೆಗಳು ಯುವಕರಿಗೆ ನಾವು ಯಾವ ರೀತಿ ಒಂದು ಬುನಾದಿ ಹಾಕಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಮನೆ ಕೇಳಿದ್ರೆ ನಾವು ಉಳಿದಿರೋ ಜಾಗದ ಮನೆ RTC ಇಲ್ಲ, ಒಂದು ಪಟ್ಟ ಇಲ್ಲ, ಯಾವುದೋ ಅಂದರೆ ಆರ್ಥಿಕವಾಗಿಯೂ ಸಮೇತನೂ ಯಾವುದೇ ಇರೋಂಥ ಒಂದು ಸಬಲತೆ ನಮ್ಮಲ್ಲಿಲ್ಲ. ಮಕ್ಕಳು ಎಜುಕೇಷನಿಂದ ಹಿಡಿದು ಯಾರೋ ಒಂದು ಹೈಯರ್ ಎಜುಕೇಷನ್ ಕೆಲವು ಮಕ್ಕಳು ಮಾಡಿದರೆ ಕೆಲವು ಮಾಡಿದವರಿಗೆ ಯಾವುದೇ ರೀತಿಯಾದಂಥ ಸರ್ಕಾರಿ ಕೆಲಸ ಬೇಡ, ಯಾವುದೇ ಒಂದು ಕೆಲಸ ಸಮೇತನೂ ತಗೋತಾ ಇಲ್ಲ. ನಾವು ಅಂದರೆ ಈಗೇನು ಕೇಳಿದ್ರೆ ಇದು ಫಸ್ಟು ಏನೋ ಮಾಡ್ತೀವಿ ಅಂತ ಮಾಡೋದು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಫಸ್ಟು ನಮ್ಮಂಥ ಹಸಿದವರಿಗೆ ಅನ್ನ ಕೊಡಬೇಕು, ದುಡಿಯೋ ಜನರಿಗೆ ಕೆಲಸ ಕೊಡಬೇಕು, ನಮ್ಮಂಥ ಹಿಂದುಳಿದ ನಾವು ಸಮೇತ ಎಲ್ಲರ ಹಂಗೆ ಬದುಕಲಿಕ್ಕೆ ನಮಗೂ ಅವಕಾಶ ಕೊಡಬೇಕು. ನಾವು ಈ ಸಮಾಜದಲ್ಲಿ ನಾವು ಯಾರಿಗೂ ಅನ್ಯಾಯ ಮಾಡಿದವರಲ್ಲ, ನಮ್ಮನ್ನೇ ನಾವು ಕಷ್ಟಪಟ್ಟು ನಿಯತ್ತಾಗಿ ಕಾಳು ಜನಗಳಾಗಿ ದುಡ್ಕೊಂಡು ಏನೋ ಮಾಡಿಕೊಂಡು ಜೀವನ ಮಾಡ್ಕೊಂಡು ಇಷ್ಟು ವರ್ಷ ಇದ್ದೀವಿ. ಇಂದಾದರೂ ಇನ್ನು ಸರ್ಕಾರಗಳು ಬಂದು ನಮ್ಮನ್ನು ಒಂದು ಸ್ವಲ್ಪ ಗಮನಕ್ಕೆ ತಂದು ನಮ್ಮ ಕೆಲವೊಂದಿಷ್ಟು ಬೇಡಿಕೆಗಳನ್ನು ನಮ್ಮ ಸಮಾಜಕ್ಕೆ ಮಾಡಿಕೊಟ್ರೆ ನಮಗೆ ನ್ಯಾಯ ಕೊಡಿಸ್ದಂಗೆ ಆಗುತ್ತೆ ಅಂತ ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೋತೀನಿ.
ಇಲ್ಲಿ ಈ ಕಾಡು ದಾರಿ ಇಲ್ಲಿ ಮನೆ ಅವ್ರ್ದು ಮೂಲತಃ ದೊಡ್ಡಮನೆ ಊರಿನಲ್ಲಿ ಉಳ್ಕೊಂಡವ್ರು ಇವರು.
ಒಬ್ಬೊಬ್ರು ಹಿಂಗೆಲ್ಲ ಬರೋಕ್ಕಾಗೋದಿಲ್ಲ.
ಹಾಂ, ದೊಡ್ಡಮನೆ ಊರಲ್ಲಿ ಉಳ್ಕೊಂಡಾಗ ಅಲ್ಲಿ ಮನೆ ಕಟ್ಟಲಿಕ್ಕೆ ಬೇರೆಯವ್ರ ಜಾಗದಲ್ಲಿ ಉಳ್ಕೊಂಡಿದ್ರಿಂದವ ಅವ್ರಿಗೆ ಕೃಷಿ ಜಮೀನು ಮಾಡಬೇಕು, ಇಲ್ಲಿ ಬಂದು ಉಳ್ಕೊಂಡ್ರು. ಇಲ್ಲಿ ದಾರಿ ಮತ್ತು ಸ್ಕೂಲಿಗೆ ಹೋಗಲಿ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಭಾಳ ತೊಂದರೆ ಆಗ್ತಿದೆ. ಹಾಗಾಗಿ ಒಂದು ಫುಟ್ ಬ್ರಿಡ್ಜು ಅಥವಾ ರಸ್ತೆ ಸಂಪರ್ಕವನ್ನು ಇಲ್ಲಿ ಸರಿಯಾಗಿ ಸರ್ಕಾರ ಗಮನ ಹರಿಸಿ ಇಲ್ಲಿ ರಸ್ತೆ ಸಂಪರ್ಕ ಕೊಡಬೇಕು. ರಸ್ತೆ ಸಂಪರ್ಕವನ್ನು ಮಾಡಿದರೆ ಮೂಲಭೂತ ಸೌಕರ್ಯಗಳಲ್ಲಿ ರಸ್ತೆ ಸಂಪರ್ಕ ಸರಿ ಇದ್ದರೆ ಮನೆ ಕಟ್ಕೊಳ್ಬೋದು, ವಿದ್ಯುತ್ ಸಂಪರ್ಕ ಮಾಡ್ಕೊಳ್ಬೋದು, ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಶಾಲೆ ಮಕ್ಕಳಿಗೆ ಹೋಗ್ಲಿಕ್ಕೂ ಒಂದು ಅವಕಾಶ ಆಗ್ತದೆ ಹೇಳಿ ನಾನು.
ನಮ್ಮದು ಮೂಲ ಅಂದರೆ ಒಂದನೇದಾಗಿ ನಾವು ಇರೋಂಥ ಜಾಗದ ಒಂದು ಹಕ್ಕುಪತ್ರ ನಮ್ಗೆ ಕೊಡಬೇಕು. ಅಂದರೆ ನಾವು ಎಲ್ಲಿದ್ದೀವಿ ಇಲ್ಲ, ಇಲ್ಲಿ ಕೆಲವೊಂದು ಕಡೆ ಎಲ್ಲ ಸರ್ಕಾರಿ ಪಡ, ಗೌರ್ಮೆಂಟ್ ಪಡ, ಇದು ಗೋಮಾಳ ಜಾಗ ಅಂತ ಸರ್ಕಾರಿ ಜಾಗಗಳಿದ್ದಾವೆ. ಅಂಥ ಜಾಗಗಳನ್ನು ಗುರುತು ಮಾಡಿ ನಮ್ಮ ಸಮಾಜಕ್ಕೆ ಅವಕ್ಕೆ ಒಂದು ಮನೆ ನಿವೇಶನ ಕೊಟ್ಟಿದ್ರೆ ತುಂಬ ಒಂದು ಉಪಕಾರ ಆಗುತ್ತೆ. ಮತ್ತು ಬ್ಯಾಂಕ್ಗಳಲ್ಲಿ ಸಬ್ಸಿಡಿ ಸಾಲಗಳನ್ನು ಕೊಡ್ತಾರೆ. ಅದಕ್ಕೆ ಈ ಶ್ಯೂರಿಟಿ ಅಂದರೆ ಏನು, ಜಾಮೀನು ಈ ಥರ ಎಲ್ಲ ಕೇಳ್ತಾರೆ. ಅದಕ್ಕೆ ನಮ್ಮ ಬ್ಯಾಂಕ್ಗಳಿಗೆ ನಮ್ಮ ಯಾವುದೇ ಶ್ಯೂರಿಟಿ ಇಲ್ಲದೆ ಮಾಡಿ ನಮ್ಮ SC ST ಸಮಾಜಕ್ಕೆ ಲೋನ್ಗಳನ್ನು ಸ್ಯಾಂಕ್ಷನ್ ಮಾಡೋಕೆ ಸರ್ಕಾರಕ್ಕೆ ತಾಕೀತು ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ. ಮತ್ತು ಕೆಲವೊಂದು ಮೂಲ ಕುಟುಂಬಗಳಿಗೆ ರೇಷನ್ ಕಾರ್ಡು, ಕೆಲವೊಂದು KYC ಮಾಡಿ ರದ್ದಾಗಿದ್ದಾವೆ. ಆಧಾರ್ ಕಾರ್ಡು ನೋಂದಣಿಯಲ್ಲಿ ಕೆಲವೊಂದು ನ್ಯೂನತೆಗಳಿದ್ದಾವೆ. ಅದನ್ನೆಲ್ಲ ಸರ್ಕಾರಗಳು, ಜನಪ್ರತಿನಿಧಿಗಳು ಸ್ಟ್ರಿಕ್ಟಾಗಿ ಎಲ್ಲ ಇಲಾಖೆಗೆ ಆರ್ಡ್ರ್ ಮಾಡಿ ನಿಜವಾದ ಹಿಂದುಳಿದ ಜನಾಂಗಕ್ಕೆ ಮುಟ್ಟುವ ಹಾಗೆ, ತಲುಪುವ ಹಾಗೆ ಪ್ರಯತ್ನ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊತೀನಿ.
ಶಾಲೆ ಮಕ್ಕಳಿಗೆ ಈಗ ಹೋಗ್ತಾ ಮಳೆಗಾಲದಾಗೆಲ್ಲ ನೀರು ತುಂಬೋತು ಅಂದರೆ ಈಗ ಹೋಗೋಕ್ಕಾಗೋದಿಲ್ಲ ಶಾಲೆಗೆ. ಆವಾಗ ಶಾಲೆಗೆ ಒಂದು ದಿವಸ ಎರಡು ದಿವಸ ತಪ್ಪಿಸ್ತು ಅಂದ್ಕೊಡಿ, ಆ ಕಡೆ ಮತ್ತೆ ಪುನಃ ಶಾಲೆಗೆ ಹೋಗೋಕೆ ಅವು ಬೇಜಾರು ಮಾಡ್ತಾರೆ. ಹಂಗೆ ಹಾಕೊಂಡು ಶಿಕ್ಷಣ ಈಗ ಸಣ್ಣ ಸಣ್ಣ ಮಕ್ಳಿಗೆ ಶಿಕ್ಷಣ ಈಗಲೇ ಕೊಟ್ಟಾಗ್ಬಿಡ್ತು ಅಂದರೆ ಮುಂದೆ ಹ್ಯಾಂಗೆ ಓದಿ ಬರೆದು ಇದು ಏನಾದ್ರು ನೌಕರಿ ಮಾಡಬೇಕು ಏನಾದ್ರು ಮಾಡಬೇಕು ಅಂದ್ರೆ ಆಗೋದಿಲ್ಲ ಮುಂದೆ ಹೋಗೋಕೆ. ಅದಕ್ಕಾಗಿ ಮೊದಲು ರಸ್ತೆ, ನೀರು ಇಂಥದನ್ನು ಅನುಕೂಲ ಮೊದಲು ಮಾಡಿಕೊಡ್ಬೇಕು ಸರ್ಕಾರದಿಂದವ. ಮತ್ತು ಉಳಿಯೋಕ್ಕೂ ಹಾಗೆ ಈಗ ಸರಿಯಾದ ಜಾಗ ಮನೆ ಮಾಡ್ಕೊಳಕ್ಕೆ ನೀರು ಹಿಂಗೆ ಕಲ್ಲು ಗಿಲ್ಲು ತಂದ್ಕೊಂಬಕಾದ್ರೆ ಎಂಥದ್ದು ಇಲ್ಲ. ಇಲ್ಲಿ ರಸ್ತೆದೇ ದೊಡ್ಡ ಸಮಸ್ಯೆ ನಮಗೆ. ಕರೆಂಟು ಇದೆ ಸರ್, ಈ ಮಳೆಗಾಲದಲ್ಲಿ ಈಗ ಮರ ಗಿರ ಬಿದ್ದೋತಂದ್ರೆ ಒಂದು 15 ದಿವಸ ಕರೆಂಟೇ ಇರೋದಿಲ್ಲ. ಆವಾಗ ಹಾಗೆ ಕತ್ಲಾಗೆ ಇರೋದಿಲ್ಲ. ಈಗ ಕರೆಂಟ್ ಇಲ್ಲದೆ ಸೀಮೆಎಣ್ಣೆನೂ ಕೊಡೋದಿಲ್ಲ, ಹಾಗೆ ಕತ್ಲಾಗೆ ಇರೋದೆ. ಬ್ಯಾಟ್ರಿ ಬೆಳಕು ಅದರಲ್ಲಿ ಊಟ ಮಾಡಬೇಕು ಸರ್ ನಾವು.
ಕೊಳ್ಳಿ ದೀಪ ಅಂತಾರೆ ನಮ್ಮ ಹಳ್ಳಿ, ಕೊಳ್ಳಿ ದೀಪ ಅಂತಾರೆ.
ಭಾರಿ ಕಷ್ಟ ಆಗ್ತಿದೆ ಸರ್ ನಮ್ಮ ಜೀವನ. ಹ್ಞೂ
ಅದರಲ್ಲಿ ಜೀವನ ಕೊಡಬೇಕು.
ಈ ಅಡವಿಲಿ ಇರೋದಕ್ಕಾಗಿ ಒಂದು ಫೋನ್ ನೆಟ್ವರ್ಕ್ ಸಮಸ್ಯೆ ಹಿಂಗಿದ್ದೆಲ್ಲ ಆಗ್ತೈತೆ. ಮಳೆಗಾಲದಾಗ ಆರಾಮಿರಾಮಿರಲ್ಲ ಅಂದ್ಬಿಟ್ರೆ ಎಂತ ಮಾಡೋಕ್ಕೂ ಆಗೋದಿಲ್ಲ. ಹತ್ರ ಡಾಕ್ಟ್ರು ಇರೋದಿಲ್ಲ. ಇದ್ದರೂ ಡಾಕ್ಟ್ರ್ ಹಿಂಗೆ ಆಸ್ಪತ್ರೆ ಇದ್ದಾವೆ, ಆಸ್ಪತ್ರೆ ಇದ್ದರೆ ಡಾಕ್ಟ್ರು ಸರಿಯಾಗಿ ಇರೋದಿಲ್ಲ. ಯಾವಾಗೋ ಬರ್ತವೆ, ವಾರಕ್ಕೆ 3 ದಿವಸ ಬರ್ತವೆ. ಕೆಲವು ವರ್ಷದಲ್ಲಿ 2-3 ಜನ ಡಾಕ್ಟ್ರ್ ಆಗ್ತವೆ, ಹೋಗೋದು ಬರೋದು, ಏನೂ ಒಂದು ಸವಲತ್ತು ಸಿಗೋದಿಲ್ಲ. ಹೀಗೆ ಭಾರಿ ಸಮಸ್ಯೆ ಸರ್.
ಅಂದರೆ ನಮ್ಮ ಕ್ಯಾಸ್ಟ್ ಬೇಕು ಹೇಳಿ ಅವರು ಹೇಳಿದ್ದಕ್ಕೆ ನಾವು ನಿತ್ಯ ಆಯಿತು. ನಾವು ಹೇಳಿದ ಯಾವುದೂ ಕೆಲಸ ಅವ್ರು ಮಾಡಿಕೊಡ್ತಾ ಇಲ್ಲ. ಹೇಳಿದಲ್ಕ ಮಾಡಿಸ್ಕೊಡೋಣ ಮಾಡಿಸ್ಕೊಡೋಣ ಅಂತ ಹೇಳ್ತಾರೆ ಬಿಟ್ಟರೆ ಯಾವ ಕೆಲಸನೂ ಮಾಡಿಕೊಡ್ತಾ ಇಲ್ಲ.
ಆರೋಗ್ಯ ಸಮಸ್ಯೆ ಅಂದರೆ ಸರ್ಕಾರಿ ಹಾಸ್ಪಿಟ್ಲು ಸಿದ್ದಾಪುರ ನಮ್ಮದು. ಸಿದ್ದಾಪುರಕ್ಕೆ ಹೋಗ್ತೀವಿ, ಅಲ್ಲಿ ಹೋಗಿ ವ್ಯವಸ್ಥೆ ಇದೆ. ಆದರೆ ನಮ್ಮದು ವ್ಯವಸ್ಥೆಯಿಂದ ಗೌರ್ಮೆಂಟ್ ಬಸ್ಸೇ ಇಲ್ಲಿ ಈ ಕಡೆಯಿಂದ ಹೋಗೋದು. ಆದರೆ ಎಲ್ಲ ವ್ಯವಸ್ಥೆನೂ ನಮ್ಗೆ ಚೆನ್ನಾಗಿರಬೇಕು. ಮನೆಯೇ ಸರಿ ಇಲ್ಲ, ಎಲ್ಲ ಆರೋಗ್ಯನೂ ಸರಿ ಇರೋದಿಲ್ಲ. ಒಂದೊಂದು ಸರಿ ಒಂದೊಂದು ನಮೂನಿ ಆಗ್ತೈತೆ. ಮನೆಯೇ ಈಗ ಮಳೆಗಾಲ ಬಂತು, ಇನ್ನು ಎಲ್ಲರ ಮನೆಯೂ ಇದೇ ಥರನೇ, ಎಲ್ಲರ ಮನೆಯೂ ಮೂರ್ಖ ಬೀಳ್ತೈತಿ. ಇವಾಗ ಕೇಳ್ತಾರೆ, ಈಗ ನೀವು ಅದರಷ್ಟೇ ಬರ್ತೀರಿ, ಕೇಳ್ತೀರಿ, ಹೋಗ್ತೀರಿ. ನಾಳೆ ಮಾಡ್ಕೊಡೋರೆ ಅವರು ನಮಗೆ? ಯಾರು ಮಾಡ್ಕೊಡ್ತಾರೆ? ನಮ್ಗೆ ಯಾವ ಭರವಸೆ ಇದೆ? ಈ ನ್ಯೂಸಲ್ಲಿ ಹಾಕ್ಬೋದು ನಾವು, ಎಲ್ಲರೂ ಬರ್ತಾರೆ. ಈಗ ಯಾರು ಬಂದ್ರೆ ನಮ್ಗೆ ಏನು ಮಾಡ್ಕೊಡ್ತಾರೆ? ಯಾವ್ದಾದ್ರು ಒಂದು ಭರವಸೆ ಇರ್ಬೇಕಲ್ಲ ನಮಗೆ. ಮಾತಿನ ಮೇಲೆ ನಾವೆಲ್ಲ ಭರವಸೆ ಬೇಡ ನಮ್ಗೆ. ಅದೆಲ್ಲ ಏನಿದ್ರು ಡೈರೆಕ್ಟಾಗಿ ನಮ್ಮ ಹತ್ರ ಮಾತಾಡಿ ಏನೋ ಬಗೆಹರಿಸ್ಕೊಂತಾರ, ಅದು ಅವ್ರಿಗೆ ಬಿಟ್ಟಿದ್ದು. ಯಾವುದೇ ರಾಜಕೀಯ ಆಗಿರ್ಲಿ, ಬೇಕಾದ್ರೆ ರಾಜಕೀಯ ವ್ಯವಸ್ಥೆ ನಮ್ಗೆ ಬೇಡ ಬೇಡ ರಾಜಕೀಯ. ಆ ರಾಜಕೀಯ ಇಲ್ಲಿ ದೊಡ್ಡ ಮನೆ ಊರಿಗೆ ಬಂತು ಅಂದ್ರೆ ಅದು ನಮಗೆ ಬೇಡ ಬೇಡ. ನಾವು ಓಟ್ ಹಾಕೋದು ನಾಳೆ ಬಂದ್ ಮಾಡ್ರು ಬಂದ್ ಮಾಡಿದ್ವಿ, ಯಾರು ನಾವು ನಿಂತು ಆರಿಸ್ಬೇಕು, ಅವ್ರು ತರಬೇಕು, ನಮ್ಗೇನು ಪ್ರಯೋಜನ ಐತೆ ಹೇಳಿ?
ಅಲ್ಲೇ ಊರಿಗೆ ಬಂದು ಕೇಳಿದ್ಮೇಲೆ ಕೆಲವರು ಅದನ್ನು ಸಾಲ್ವ್ ಮಾಡಬೇಕು. ಸುಮ್ಮನೆ ನಾವು ಕೇಳ್ಕೊಂಡು ಹೋಗಿದ್ವಿ, ಭೇಟಿ ಕೊಟ್ಟಿದ್ವಿ ಅಂತ ಅಂದ್ಬಿಟ್ರೆ ಆಗಲಿಲ್ಲ. ಯಾವ ಪಕ್ಷ ಆದರೂ ಅಷ್ಟೇ, ನಮಗೆ ಆ ಪಕ್ಷ ಈ ಪಕ್ಷ ಅಂತಲ್ಲ, ಯಾರೇ ಬಂದ್ರೂ ನಮ್ಮ ದೇಶದ ಜನಗಳ ಬಗ್ಗೆ ಅಥವಾ ಹಿಂದುಳಿದ ಜನರ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕು. ಅವ್ರಿಗೆ ಏನು ಹಕ್ಕು ಇದೆಯೋ ಆ ಹಕ್ಕನ್ನು ಕೊಡಬೇಕು ಅವರಿಗೆ. ಕೇವಲ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊಂಡ್ರೆ ಅದು ಹಿಂಗೆ ಅದು ಅವರಿಗೆ ಅಷ್ಟೇ ಯೂಸ್ ಆಗುತ್ತೆ ಬಿಟ್ಟರೆ ಇವರೇನು ಕೇಳಲ್ಲ, ಇವರೇನು ಹೇಳಲ್ಲ ಅಂತ ನಾವು ಇದು ಬಿಡೋದು ಅದು ಆ ಥರ ಒಳ್ಳೇದಲ್ಲ. ಈಗ ನಾವು ಓಟ್ ಕೇಳಕ್ಕೆ ಬಂದಾಗ ಕೊಡ್ತೀವಿ ಇಂಥ ಭರವಸೆ ಕೊಡ್ತಾರಲ್ವಾ, ಅದನ್ನು ಉಳಿಸ್ಕೊಳ್ಬೇಕು ಅಂತ ಅಷ್ಟೇ.
ಅದೇ ನಾವು ತಾಲೂಕು ಆಫೀಸಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ವಿ ಸರ್. ಇಲ್ಲಿ ನಮ್ಮ ಫಸ್ಟಿಗೆ BJP ಸರ್ಕಾರ ಇದ್ದಾಗ ಓಕೆ ಸ್ಟ್ರೈಕ್ ಮಾಡಿದಾಗ 1-1.5 ತಿಂಗಳು 2 ತಿಂಗಳು ಸರ್ ಈ ಕಡೆ ಎಲ್ಲೂ ಸರಾಯಿ ಸಿಗ್ತಾ ಇಲ್ಲ ಇತ್ತು. ಅದಾದ್ಮೇಲೆ ಸಮ ಇದಾಯ್ತಲ್ಲ ಸರ್, ಬಂದಾಗ ಗೊತ್ತಾಯ್ತಾ ಅವರಿಗೆ, ಅದು ಪೊಲೀಸರೆಲ್ಲ ಬರೋ ಸ್ವಲ್ಪ ನಿಧಾನ ಆಯ್ತಾ. ಅವಾಗ ಮತ್ತೆ ಸರ್ ಏಕ್ದಮ್ ಮತ್ತೆ ಸ್ಟಾರ್ಟ್ ಆಯಿತು ಸರಾಯಿ ಇದು ಮಾಡಲಿಕ್ಕೆ. ಅದು ಸರ್ ಮತ್ತೆ ಸ್ಟಾರ್ಟ್ ಮಾಡಿದ್ರು. ಈ ಕಡೆ ನೀವು ಬೇಕಾದ್ರೆ ಈಗ ನಾವು ಕರ್ಕೊಂಡು ಹೋಗ್ತೀವಿ ಬೇಕಾದ್ರೆ ಈ ಕಡೆ ರೋಡಲ್ಲಿ ನಮ್ಮ ಶಾಲೆ ಹೋಗೋ ಮಕ್ಕಳು ಹೋಗೋ ರೋಡಲ್ಲಿ ಎಷ್ಟು ಸರ್ ಒಂದು 10,000 ಕೊಟ್ಟೆ ಬಿದ್ದವನು ಸರ್ ಹೆಂಡದು. ಅದೇ ಸರ್ ಶಾಲೆ ಮಕ್ಕಳು ಹೋಗಿ ಅದೇ ಸ್ಮೆಲ್ ನೋಡಲಿಕ್ಕೆ ತಗೊಳ್ತಾರೆ ಎಲ್ಲರೂ. ಅಕಸ್ಮಾತ್ ಸ್ಮೆಲ್ ನೋಡಿ ಅದೇ ಸ್ವಲ್ಪ ಕುಡಿದು ನೋಡಿದರೆ ಅದು ಅದೇ ಟೇಸ್ಟ್ ಸಾಕು ಸರ್ ಅವರಿಗೆ. ಇವತ್ತು ನೋಡ್ತಾರೆ ಸರ್, ನಾಳೆ ಅದೇ ತಗೊಂಡು ಇದು ಮಾಡ್ತಾರೆ.
ಇವರಿಗೆ ಮೂಲಭೂತವಾಗಿ ಇಷ್ಟೆಲ್ಲ ಕಷ್ಟದಲ್ಲಿ ಉಳಿಲಿಕ್ಕೆ ಮೇನ್ ಕಾರಣ ಏನಪ್ಪ ಕೇಳಿದ್ರೆ, ಅವರಿಗೆ ಉಳ್ಕೊಳ್ಳೋದು ಮನೆ ಇಲ್ಲ. ಮನೆ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಜಾಗದ ಪಟ್ಟ ಇಲ್ಲ. ಅವರಿಗೆ ಈಗ ಕೃಷಿ ಜಮೀನಿಗೆ ಮಂಜೂರಿ ಕೊಡೋಕ್ಕಿಂತ ಪೂರ್ವದಲ್ಲಿ ತಾವು ಉಳ್ಕೊಳ್ಳಿಕ್ಕಾದ್ರೂ ಸಹ ಒಂದು 2 ಗುಂಟೆ ಅಥವಾ 5 ಗುಂಟೆ ಜಮೀನನ್ನು ಮಂಜೂರಿ ಮಾಡಿಕೊಡ್ಬೇಕು ಸರ್ಕಾರ. ಆನಂತರದಲ್ಲಿ ಇಲ್ಲೇನು ಅವರು ಈ ಅರಣ್ಯ ಇರ್ಬೋದು ಅಥವಾ ಪಡ ಸರ್ವೆ ನಂಬರ್ ಇರ್ಬೋದು, ಬೆಟ್ಟ ಇರ್ಬೋದು, ಅವರು ಎಲ್ಲೆಲ್ಲಿ ಮನೆ ಕಟ್ಕೊಂಡು ಉಳ್ಕೊಂಡಿದ್ದಾರೆ, ಅವ್ರಿಗೆ ಉಳ್ಕೊಳ್ಳಿಕ್ಕೆ ಎಷ್ಟು ವರ್ಷ ಈ ಮನೆ ನಂಬರನ್ನು ಎಷ್ಟು ವರ್ಷದಿಂದ ಪಡ್ಕೊಂಡು ಮನೆಯನ್ನು ಕಟ್ಕೊಂಡು ವಾಸ್ತವ ಉಳ್ಕೊಂಡಿದ್ದಾರೆ, ಅವರಿಗೆಲ್ಲೇ ಪಟ್ಟವನ್ನು ಕೊಡಬೇಕು. ಅದಿಲ್ಲ ಅಂತ ಹೇಳಾದರೆ ಈ ಪ್ರತಿ ಗ್ರಾಮದಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಿ ಈ ಪಡ ಸರ್ವೆ ನಂಬರ್ ಇದೆ ಅಲ್ಲಿ ಉಳಿಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಮತ್ತು ನಮ್ಮ ಜನಾಂಗ ಈ ಹಿಂದೆ ಅಷ್ಟೊಂದು ಎಜುಕೇಷನ್ ಪಡೆದವರಲ್ಲಾಗಿತ್ತು, ಶಿಕ್ಷಣದಲ್ಲಿ ಭಾಳ ಹಿಂದಿದ್ದರು. ಇತ್ತೀಚಿನ ದಿನಗಳಲ್ಲಿ ಈ ಸಮಾಜದಲ್ಲಿ ಸ್ವಲ್ಪ ವಿದ್ಯಾಭ್ಯಾಸವನ್ನು ಮಾಡಿ BA, B.Ed, MA ಈ ಇಂಥ ಒಂದು ಕಲಿಕೆಯನ್ನು ಮಾಡ್ಕೊಂಡಿದ್ದಾರೆ. ಅವರಿಗೆ ಸರ್ಕಾರದ ಯಾವುದೇ ರೀತಿ ಜಾಬ್ ಸಿಗ್ತಾ ಇಲ್ಲ. ಹಾಗಾಗಿ ಅವ್ರಿಗೆ ಜಾಬ್ ಸಿಗ್ತಾ ಇದ್ದನ್ನು ನೋಡಿ ಈಗ ಇರ್ತಕ್ಕಂಥ ಮಕ್ಕಳು ಏನು ಮಾಡ್ತಾರೆ ಕೇಳಿದರೆ ಕಲಿಕ್ಕೆ ಹಿಂದೇಟು ಹಾಕ್ತಾರೆ. ಕಾರಣ ಏನಂತಂದರೆ ಅವ್ರು ಓದಿದ್ದಾರೆ, ಅವ್ರು BA, B.Ed, MA ಆಗಿದೆ, ಅವ್ರು ಮನೇಲಿ ಕುಂತ್ಕೊಂಡು ಬೇರೆ ಮನೆ ಕೆಲಸಕ್ಕೆ ಹೋಗ್ತಾರೆ. ನಾವು ಓದಿ ಏನು ಮಾಡೋದು? ನಾವು ಓದಿದರೆ ನಮಗಿಲ್ಲಿ ಕೃಷಿ ಕಸುಬು ಬರೋದಿಲ್ಲ, ಅಂಥದ್ದು ಓದ್ಕೊಂಡ್ರೆ ನಮ್ಗೆ ಮೈ ಬಗ್ಗೆ ದುಡಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಆ ಶಾಲೆಗೆ ಹೋಗುವುದನ್ನು ಹಿಂದೇಟು ಹಾಕಿ ಈಗಿನ ಮಕ್ಕಳು ಸಹ ಮತ್ತೆ ಶಿಕ್ಷಣದಿಂದ ವಂಚಿತರಾಗ್ತಾರೆ. ಅದನ್ನು ಮೂಲಭೂತ ಸೌಕರ್ಯಗಳಲ್ಲಿ ಅದೊಂದು ಮುಖ್ಯವಾದದ್ದೊಂದು.
ಇಲ್ಲಿ ಮಕ್ಕಳು ಶಾಲೆಗೆಲ್ಲ ಹೋಗ್ತಾರಾ? ಇಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಶಾಲೆಗೆ?
ಇಲ್ಲಿದ್ದ ದೊಡ್ಡ ಮನೆ ಹೋಗ್ತಾರೆ.
ಕರ್ಕೊಂಡು ಹೋಗೋದಾ?
ಅವು ಸಿಗ್ತಿತ್ತಲ್ಲ, ಅದೇ ಶಾಲೆಗೆ ಹೋಗ್ತವೆ.
ಹ್ಮ್ ಹ್ಮ್. ನಿಮ್ಮ ಮಕ್ಕಳನ್ನೆಲ್ಲ ಮುಂದೆ ಓದಿಸ್ಬೇಕಂತಿದ್ದೀರಾ, ಕೂಲಿ ಕಳಿಸ್ಬೇಕಂತಿದ್ದೀರಾ?
ಇಲ್ಲ, ಸ್ಕೂಲಿಗೆ ಕಳ್ಸ್ಬೇಕು ಹೇಳಿದೀವಿ, ಶಾಲೆಗೆ.
ಹ್ಮ್ ಹ್ಮ್ ಹ್ಮ್. ಕೂಲಿ ಕಳಿಸ್ತೀರಾ ಮಕ್ಕಳನ್ನ ಮುಂದೆ?
ಹ್ಞೂ.
ಕೂಲಿ ಕೂಲಿ ಮಾಡಕ್ಕೆ ನಿಮ್ಮ ಥರನೇ?
ಇಲ್ಲ ಇಲ್ಲ, ನಮ್ಮ ಥರ ಕಳ್ಸಲ್ಲ ಬಿಡಿ.
ಹಾಂ ಹಾಂ. ನಿಮ್ಮ ಥರ ಕಳ್ಸಲ್ಲ ಅಂದರೆ ಮತ್ತೆ ಹೆಂಗೆ ನೀವು ಯಾವ ಥರ, ನಿಮ್ಗೆ ಏನು ಅನುಕೂಲ ಬೇಕು ಸರ್ಕಾರದಿಂದ?
ಅನುಕೂಲ ಅಂದರೆ ಮನೆ ಬೇಕು ನಮಗೆ. ರೇಷನ್ ಕಾರ್ಡ್ ಎಂತೂ ಇಲ್ಲ, ಇವತ್ತು ಆಧಾರ್ ಕಾರ್ಡ್ ಇಲ್ಲ, ಎಂಥದ್ದು ಇಲ್ಲ.
ಹ್ಞೂ
ಮನೆಯಿಂದ ಎಂಥದ್ದು ಕೊಡಲ್ಲ.
ಹಾಂ ಹಾಂ ಹಾಂ.
ನಿಡು ಮ್ಯಾಗದ ಹೊರಗೆ ಹಾಕುದು ನಮ್ಮ ಮಕ್ಳು ಕಟ್ಟಿಗೆ ಎಲ್ಲಿ ಹೋಗ್ಬೇಕು?
ಹ್ಞೂ
ಸೀದಾ ಅಕ್ಕ ಮನೆ ಬಾಲ ಬಂದಿದ್ದೀವಿ. ಮನೆ ಕೇಳಕ್ಕೆ ಹೋಗಿ ನಿಂದು ಎಲ್ಲದು ತಗೊಂಡು ಬಾ ಅಂತವೆ.
ಹ್ಞೂ.
ಜಾಗಿಗೆ ಉದಯ ಸುಮ್ಮನೆ ಇದೀವಿ.
ಚುನಾವಣೆಗಳು ಬರ್ತವೆ ಹೋಗ್ತವೆ, ಅಧಿಕಾರಿಗಳು ಸಹ ಬರ್ತಾರೆ ಹೋಗ್ತಾರೆ, ಇನ್ನು MLA MPಗಳು ಸಹ ಅಧಿಕಾರಕ್ಕೆ ಬರ್ತಾರೆ ಹೋಗ್ತಾರೆ. ಆದರೆ ಇಲ್ಲಿನ ಜನರು ಇಲ್ಲಿಯೇ ಯಾವಾಗಲೂ ವಾಸವಾಗಿರ್ತಾರೆ. ಈ ಜನರ ಸಮಸ್ಯೆಗಳನ್ನ ಇಲ್ಲಿ ಬರುವ ಅಧಿಕಾರಿಗಳು, ಇನ್ನು ಚುನಾವಣಾ ಅಧಿಕಾರಿಗಳಾಗಿರ್ಬೋದು, ಮತ್ತು ಇಲ್ಲಿನ MLAಗಳು MPಗಳು ಆಲಿಸಬೇಕಾಗಿ ನಮ್ಮ Kannada Planet ತಂಡದ ಒಂದು ಆಶಯವಾಗಿದೆ. ಧನ್ಯವಾದಗಳು.